ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ನಿರ್ಮಾಪಕರ ಸಂಘದ ಸದಸ್ಯರಾಗಿ ಮೈಸೂರಿನ ಸಿದ್ದೇಗೌಡರು ಆಯ್ಕೆಯಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಮಾತಾಡಿಸ್ತೇನೆ ಹೋಗ್ತೀನಿ. ಸರ್, ದಕ್ಷಯಜ್ಞ, ತರಲೆ ವಿಲೇಜು ಸೇರಿ ಹಲವಾರು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ರಿ, ನಿರ್ಮಾಣ ಮಾಡಿದ್ರಿ. ಈಗ ನಿರ್ಮಾಪಕರ ವಲಯದಿಂದ ಒಂದು ಪ್ರತಿಷ್ಠಿತ ಸಂಸ್ಥೆಗೆ ಸದಸ್ಯರಾಗಿ ನೇಮಕ ಆಗಿದ್ದೀರಿ. ಈ ಈ ಚಿತ್ರರಂಗದಲ್ಲಿ ಸಾಕಷ್ಟು ಸವಾಲುಗಳಿದೆ. ಈ ಸವಾಲುಗಳನ್ನೆಲ್ಲ ನಾನು ಪರಿಹರಿಸ್ತೀನಿ ಅನ್ನೋ ಭರವಸೆ ನಿಮ್ಮಲ್ಲಿದೆಯಾ?
ಎಲ್ಲವನ್ನೂ ಪರಿಹರಿಸ್ತೀನಿ ಅನ್ನೋ ಭರವಸೆ ನಮ್ಮಲ್ಲಿಲ್ಲ. ಏಕೆಂದರೆ ನಮ್ಮಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂದರೆ ಮೂರು ವಿಭಾಗ ಬರುತ್ತೆ. ಒಂದು ಡಿಸ್ಟ್ರಿಬ್ಯೂಟ್ರ್ ಇದ್ದಾರೆ, ಒಂದು ಎಕ್ಸಿಬ್ಯೂಟ್ರ್ ಇದ್ದಾರೆ, ಒಬ್ಬರು ಪ್ರೊಡ್ಯೂಸರ್ ಇದ್ದಾರೆ. ಈ ಮೂರು ಜನ ಎಲ್ಲವೂ ಸೇರಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂತಿರ್ತಕ್ಕಂಥದ್ದು. ಈ ಮೂರು ವಿಭಾಗದಲ್ಲಿ ಎಲ್ಲರೂ ಗೆದ್ದು ಬಂದಿದ್ದೇವೆ. ನಾವು ಮೊದಲನೇ ಬಾರಿ ಗೆದ್ದಿರೋದ್ರಿಂದ ನಾವು ಸೆಟ್ಟರ್ಗೆ ಬರ್ತೀವಿ ನಾವು ಈಗೆಲ್ಲ. ಅಲ್ಲೇನಂದರೆ ನಾವು ನಮ್ಮ ನಮ್ಮ ಚಿತ್ರರಂಗದ ಸಮಸ್ಯೆಗಳನ್ನು ಹೀಗಿದೆ ಬಗೆಹರಿಸಿ ಅಂತ ನಾವು ಪದಾಧಿಕಾರಿಗಳಲ್ಲಿ ಕೇಳಿ, ಪದಾಧಿಕಾರಿಗಳು ನಾವು ಎಲ್ಲ ಚರ್ಚೆ ಮಾಡಿ ಇವತ್ತೇನು ಸಮಸ್ಯೆ ಇದೆ, ಥಿಯೇಟ್ರಿಗೆ ಜನ ಬರ್ತಾಯಿಲ್ಲ, ಸಣ್ಣ ಪುಟ್ಟ ಪಿಕ್ಚರ್ ಮಾಡಿದವರು ಇವತ್ತು ಬದುಕೋಕ್ಕಾಗ್ತಾಯಿಲ್ಲ. ದೊಡ್ಡ ಪಿಕ್ಚರ್ಗಳು ಸಹ ಚೆನ್ನಾಗಿದ್ದಾಗ ದುಡ್ಡನ್ನು ಮಾಡ್ತವೆ, ಚೆನ್ನಾಗಿಲ್ಲ ಅಂದರೆ ಅಷ್ಟೂ ಎಷ್ಟು ಬಂಡವಾಳ ಹಾಕಿರ್ತಾನೋ ಕೋಟಿಗಟ್ಟಲೆ ಅಷ್ಟೂ ಹೊಂಟೋಗ್ತಿದೆ. ಇದಕ್ಕೆಲ್ಲ ಕಾರಣ ಏನು? ಇದನ್ನು ನಾವು ಫಸ್ಟು ಹುಡುಕೋಬೇಕಾಗತ್ತೆ.
ಅಲ್ಲ, ಈಗ ಒಟ್ಟಾರೆ ಚಿತ್ರರಂಗದ ಸಮಸ್ಯೆಗಳನ್ನು ಒಟ್ಟಾರೆ ತಗೊಂಡ್ರೆ ಅದು ಬೇರೆ ರೀತಿ. ಆದರೆ ನಿರ್ಮಾಪಕರಿಗೆ ಸಾಕಷ್ಟು ಸಮಸ್ಯೆಗಳಿದೆ. ಹಾಕಿದ ಬಂಡವಾಳಗಳನ್ನು ವಾಪಸ್ ತಗೊಳ್ಳೋಕ್ಕಾಗೋದಿಲ್ಲ. ಹೀಗೆ ನಿರ್ಮಾಪಕರಿಗೆ ಸಾಕಷ್ಟು ಸವಾಲುಗಳು ಮತ್ತು ಸಮಸ್ಯೆಗಳಿದೆ. ಇದನ್ನು ಪರಿಹರಿಸೋ ನಿಟ್ಟಿನಲ್ಲಿ ಈ ಆಡಳಿತ ಮಂಡಳಿ ಎಷ್ಟು ಪ್ರಯತ್ನ ಮಾಡುತ್ತೆ ಅಂತ?
ಹೌದು, ನಾವು ನನ್ನ ಉದ್ದೇಶ ನಾನು ನಿಂತ್ಕೊಂಡು ಅಲ್ಲಿ ಸ್ಪರ್ಧೆ ಮಾಡಿದ್ದೆ, ನಮ್ಮಂಥ ಒಬ್ಬ ಸಣ್ಣ ಬಜೆಟಿನ ಚಿತ್ರವನ್ನು ಮಾಡೋನಿಗೆ ಯಾಕಿಷ್ಟು ತೊಂದರೆಗಳಾಗ್ತಿದೆ, ಇದಕ್ಕೊಂದು ಪರಿಹಾರ ಹುಡುಕೋಬೇಕಲ್ಲ ಅಂಥೇಳಿ ನಾವು ಅಲ್ಲಿ ನಿಂತು ನಾವು ಒಳಗಡೆ ಹೋಗಿದ್ದೀವಿ. ಈಗ ವಾಣಿಜ್ಯ ಮಂಡಳಿಯ ಸಂಪೂರ್ಣ ಪದಾಧಿಕಾರಿಗಳ ಜೊತೆ ಏನೇನಾಗ್ತಿದೆ, ಈ ನಿರ್ಮಾಪಕನ ಬದುಕನ್ನು ಕಟ್ಟೋದು ಹೇಗೆ, ಅಥವಾ ಈ ನಿರ್ಮಾಪಕನ ಮುಂದಿನ ಬೆಳವಣಿಗೆ ಹೇಗೆ, ಯಾರೂ ಚಲನಚಿತ್ರ ಮಾಡಲಿಕ್ಕೆ ಮುಂದೆ ಬರ್ತಾಯಿಲ್ಲ. ಕಾರಣ ಯಾಕೆಂದರೆ ಒಂದು ದೊಡ್ಡ ಸ್ಟಾರ್ಗಾದರೆ ಬಂಡವಾಳ ಹಾಕೋಕ್ಕೆಲ್ಲ ಮುಂದೆ ಬರ್ತಾರೆ, ಸಣ್ಣ ಪುಟ್ಟ ಒಂದು ಒಳ್ಳೆಯ ಕಥೆಗಳನ್ನು ತಗೊಂಡು ಪಿಕ್ಚರ್ ಮಾಡುವಂಥ ಕಾಲ ಹೊರಟು ಹೋಗಿದೆ. ಯಾರೂ ಜನ ಥಿಯೇಟ್ರಿಗೆ ಬರ್ತಾಯಿಲ್ಲ. ಇದನ್ನು ಕಂಡುಕೊಳ್ಳೋಕ್ಕೆ ಎಷ್ಟು ನನ್ನ ಕೈಲಿ ಸಾಧ್ಯ ಆಗುತ್ತೋ ಅಷ್ಟು ಎಲ್ಲರ ಜೊತೆಯಲ್ಲೂ ಮಾತನಾಡಿ, ಅಧ್ಯಕ್ಷರ ಜೊತೆ, ಪದಾಧಿಕಾರಿಗಳ ಜೊತೆ ಮಾತನಾಡಿ ಅದನ್ನು ಕಂಡುಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ.
ಅದ್ರ ಜೊತೆಗೆ ಈಗ ಪೈರಸಿ, ಬೇರೆ ಬೇರೆ ಸಮಸ್ಯೆಗಳು, ಒಗ್ಗಟ್ಟಿಲ್ಲದೆ ಇರುವಂಥದ್ದು, ಹೆಚ್ಚು ಒಂದ್ಸಲಿಗೆ ಅಂದರೆ ನೀವು ಒಂದು ಕೋಟಿ ರೂಪಾಯಿ ನಾನು ಇನ್ವೆಸ್ಟ್ ಮಾಡ್ತೀನಿ, ಇಷ್ಟು ನಂದು ಚಿತ್ರ ತೆಗಿತೀನಿ ಅಂತ ಹೊರಟ್ರೆ ಅದು ಔಟ್ಪುಟ್ ಬರೋಷ್ಟೊತ್ತಿಗೆ ಅದು ಎರಡು ಕೋಟಿ ದಾಟ್ಬಿಟ್ಟಿರುತ್ತೆ. ನಿರ್ಮಾಪಕರಿಗೆ ಇದೆಲ್ಲ ಇದೆ. ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗುತ್ತಾ ನಿಮ್ಮ ಅವಧಿಯಲ್ಲಿ?
ಏ ಖಂಡಿತ ಖಂಡಿತ ಅವಧಿಯಲ್ಲಿ ಅಂತಲ್ಲ, ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗಬೇಕು ಅಂತಲೇ ಈಗ ನಾವೆಲ್ಲ ಪ್ರಯತ್ನ ಪಡ್ತಿರೋದು. ಏನಂತೇಳಿದ್ರೆ ಈಗ ಹೊಸ ಒಂದಷ್ಟು ಸೆಟ್ಟರಲ್ಲಿ ಬಂದಿರತಕ್ಕಂಥ ಎಂಟು ಹತ್ತೊಂಬತ್ತು ಮ ಜನರು ಸಹ ಒದ ಹೊಸಬರಿದ್ದೀವಿ. ದೊಡ್ಡ ದೊಡ್ಡ ನಿರ್ಮಾಪಕರಿದ್ದಾರೆ, ಅದರಲ್ಲಿ ಸಣ್ಣ ನಿರ್ಮಾಪಕರಿದ್ದಾರೆ, ಎಲ್ಲರೂ ಇದ್ದಾರೆ. ನಾವೇನು ಅಂತ ಹೇಳಿದ್ರೆ ಥಿಯೇಟ್ರಿಗೆ ಜನ ಬರುವ ಹಾಗೆ ಮಾಡಬೇಕಾಗಿದೆ. ಇಲ್ಲಾಂದರೆ ಪರ್ಯಾಯ ಮಾರ್ಗವಾಗಿ ನಾವು ಜನರಿಗೆ ನಾವು ತೆಗೆದಂಥ ಸಿನಿಮಾವನ್ನು ತಲುಪಿಸ್ಬೇಕಾಗಿದೆ. ನಾವು ತಲುಪಿಸುವಂಥ ಹಣ, ನಾವು ಹಾಕಿದಂಥ ಬಂಡವಾಳಕ್ಕೆ ಹಣ ಬರಬೇಕಾಗಿದೆ.
ಒಂದು ದುರಂತ ಅಂದರೆ ನಾವು ಬಂಡವಾಳವನ್ನು ಹಾಕಿ ಸಿನಿಮಾವನ್ನು ಮಾಡಿ ಹೋಗಿ ನಾವು ಮೊದಲು ಬಾಕ್ಸ್ ಹೊತ್ಕೊಂಡು ತಿರುಗ್ತಿದ್ರು ಅಂತಲ್ಲ, ಹಾಗೆ ನಾವೀಗ ಆಡಿಸ್ಕೊಂಡು ಆಡಿಸ್ಗಳನ್ನು ಹೊತ್ಕೊಂಡು ತಿರುಗಬೇಕಾಗಿದೆ. ಟಿ ವಿ ರೇಟ್ಸ್ಗೆ ಎಲ್ಲ ಚಾನಲ್ಗಳು ಸುತ್ತಬೇಕಾಗಿದೆ, ಯಾರು ಓ ಟಿ ಟಿ ತಗೊಳ್ತಾರೆ ನೋಡಬೇಕಾಗಿದೆ, ಎಲ್ಲರಿಗೂ ನೋಡಬೇಕಾಗಿದೆ. ಆ ಓ ಟಿ ಟಿಗಳಾಗಲಿ ಅಥವಾ ಚಾನಲ್ಗಳಾಗಲಿ ಸ್ಟಾರ್ ಇದ್ದರೆ ಮಾತ್ರ ನಮಗೆ ಎಂಟ್ರಿ, ಯಾರೂ ಇಲ್ಲ ಅಂದರೆ ನಮಗೆ ಎಂಟ್ರಿನೇ ಇಲ್ಲ. ಮತ್ತು ನಾವು ತೆಗೆದಂಥ ಚಿತ್ರಗಳನ್ನು ಜನಕ್ಕೆ ತಲುಪ್ಸೋದು ಹೇಗೆ? ಈಗ ನಾನು ಒಳ್ಳೆಯ ಚಿತ್ರ ಮಾಡಿದ್ದೀನಿ, ಕೆಟ್ಟ ಚಿತ್ರ ಮಾಡಿದ್ದೀನಿ ಅಂತ ಜನ ನೋಡಿ ಡಿಸೈಡ್ ಮಾಡಬೇಕಾದ್ರೂ ಅದು ತೆರೆಗೆ ಬರಬೇಕಲ್ಲ. ಅವ್ನು ತೆರೆಗೆ ಬರೋದ್ರೊಳಗಡೆ ಆಲ್ರೆಡಿ ಇವನು ಸಿನಿಮಾದಲ್ಲಿ ಎಲ್ಲ ಖರ್ಚು ಮಾಡಿರ್ತಾನೆ, ತೆರೆಗೆ ಬರೋದ್ರೊಳಗಡೆ ಅವನಿಗೆ ದುಡ್ಡೇ ಇರಲ್ಲ ಅವ್ನು ಬಿಡುಗಡೆ ಮಾಡೋದ್ರೊಳಗಡೆ. ಇದನ್ನು ನಾವು ಹೊಸ ನಿರ್ಮಾಪಕರಿಗೆ ತಿಳಿಸ್ಬೇಕಾಗದೆ. ಆ ದೃಷ್ಟಿಯಿಂದ ನಾವು ನನ್ನ ಕಲ್ಪನೆಯಲ್ಲಿ ಒಂದು ಸೆಮಿನಾರ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅದು ನಮ್ಮ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು ಮತ್ತು ಖಜಾಂಚಿಗಳು ಅಲ್ಲಿ ಯಾರಿದ್ದಾರೋ ಉಪಾಧ್ಯಕ್ಷರು ಎಲ್ಲರ ಹತ್ರನೂ ಮಾತನಾಡಿ ನಾನು ಒಂದು ಇದನ್ನು ವಿಷಯನ ಅವ್ರು ಹೇಳಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ರಾಷ್ಟ್ರ ಮಟ್ಟದಲ್ಲಿ ಒಂದು ವಿಚಾರ ಸಂಕಿರಣವನ್ನು ಮಾಡೋಣ ಸಿನಿಮಾಕ್ಕೆ ಸಂಬಂಧಪಟ್ಟಂತೆ.
ಅಂದರೆ ಪ್ರೇಕ್ಷಕನದ್ದು ಒಂದು ರೀತಿ ಈ ಡಬಲ್ ಮೀನಿಂಗ್ಗಳು, ಈ ಬೇರೆ ಬೇರೆ ಅಸ್ಲಿ ಒಂದು ರೀತಿ ಡಬ್ ಆ ಥರ ಚಿತ್ರಗಳನ್ನೇ ನೋಡ್ತಾನೆ ಅಂತಂದರೆ ನೀವು ಆ ಥರ ಚಿತ್ರಗಳನ್ನೇ ಜಾಸ್ತಿ ಕೊಡ್ತೀರಾ ಹಂಗಾದ್ರೆ?
ಅದು ಆ ಥರ ಆಗಿದೆ. ಯಾಕೆ ಅಂತಂದರೆ ನೀವು ಹೇಳಿದಕ್ಕೆ ನೋಡಿ ಒಳ್ಳೆ ಪಾಯಿಂಟನ್ನು ಹೇಳಿದ್ದೀರಾ. ಇವತ್ತೇನಾಗಿದೆ ಪ್ರೇಕ್ಷಕರ ಮನಸ್ಥಿತಿ ಈ ಯೂಟ್ಯೂಬು, ಫೇಸ್ಬುಕ್ಕು, ವಾಟ್ಸಪ್ಪಲ್ಲಿ ಯಾವನೋ ಒಂದು ಜೋಕ್ ಮಾಡ್ದ ಡಬಲ್ ಮೀನಿಂಗ್ ಅಂತೇಳಿ ಅದು ಟ್ರೈ ಟ್ರೆಂಡ್ ಆಗ್ಬಿಟ್ಟು ಓಡ್ತಿರ್ತದೆ. ಇಡೀ ನಾವು ಒಂದು ಸಿನಿಮಾವನ್ನು ಸಮಾಜಕ್ಕೆ ಮೆಸೇಜಾಗಿ ಹೇಳೋಕೆ ಹೋದರೆ ಅದು ಓಡ್ತಾ ಇಲ್ಲ. ಹಾಗೆ ಬಂಡವಾಳ ನಿರ ಬಂಡವಾಳ ಆಗ್ತಂಥ ನಿರ್ಮಾಪಕನ ಕತೆ ಏನಾಗಬೇಕು? ಅದರಿಂದ
ಅಲ್ಲ, ಹಂಗಾದ್ರೆ ಒಳ್ಳೆ ಚಿತ್ರಗಳು ಒಳ್ಳೆ ಸಂದೇಶವನ್ನು ಕೊಡುವಂಥದ್ದು, ಅವುಗಳ ನಡುವೆಯೂ ಕೂಡ ಒಂದು ಘನತೆ ಇರುವಂಥ ಚಿತ್ರ ಕೊಡುವಂಥ ಕೆಲಸ ನೀವು ಮಾಡೋದಿಲ್ವ ಹಂಗಾದ್ರೆ?
ಮಾಡೋಣ. ಅದು ಆ ಮಾಡಬೇಕು ಅಂತಲೇ ನಾವು ಒಂದು ವಿಚಾರ ಸಂಕಿರಣಗಳನ್ನು ಮಾಡಿ ಈ ಬಿದ್ದೋಗಿರ್ತಕ್ಕಂಥ ಈ ಚಿತ್ರರಂಗವನ್ನು ಹೇಗಾದರೂ ಮಾಡಿ ಆ ಆ ಪ್ರೇಕ್ಷಕ ಒಳ್ಳೆ ಮನಸ್ಥಿತಿ ಇರ್ತಕ್ಕಂಥ ಪ್ರೇಕ್ಷಕಗಳನ್ನು ಆ ನೋಡುವಂಥ ಮನಸ್ಥಿತಿಗಳನ್ನು ಬದಲಾವಣೆ ಮಾಡಬೇಕು ಅಂತ ಸಣ್ಣ ಪ್ರಯತ್ನ ಮಾಡೋಕ್ಕಂತ ನಾವೆಲ್ಲನೂ ಪ್ರಯತ್ನ ಮಾಡೋಕ್ಕಾಗಲ್ಲ. ಸಣ್ಣ ಪ್ರಯತ್ನ ಮಾಡಲಿಕ್ಕೆ ನಾವು ಒಂದು ವಿಚಾರ ಸಂಕಿರಣವನ್ನು ಮಾಡಿ ಅದರ ಮುಖಾಂತರ ಆಗ್ಬೋದೇನೋ ಅಂತ ಅನ್ಕೋತೀನಿ. ನೋಡೋಣ, ನಮ್ಮ ಪದಾಧಿಕಾರಿಗಳಿದ್ದಾರೆ, ದೊಡ್ಡ ದೊಡ್ಡ ಅಧ್ಯಕ್ಷರಿದ್ದಾರೆ ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ ಚಿತ್ರರಂಗದಲ್ಲಿ. ಅವರೆಲ್ಲ ಒಗ್ಗೂಡಿ ಒಂದು ಹೇಗಾದರೂ ಚಿತ್ರರಂಗವನ್ನು ಬೆಳೆಸಬೇಕು ಅನ್ನೋ ನಿಟ್ಟಲ್ಲಿ ಓಡಾಡ್ತೀವಿ.
ಅಲ್ಲ, ಈಗ ನಮ್ಮ ಅಕ್ಕಪಕ್ಕದ ರಾಜ್ಯಗಳ ಚಿತ್ರರಂಗಗಳನ್ನು ನೋಡಿದ್ರೆ ಅವುಗಳೆಲ್ಲ ಒಂದು ರೀತಿ ಸ್ಟೆಬಲ್ ಆಗೇ ಇದ್ದಾವೆ, ಚೆನ್ನಾಗಿದ್ದಾವೆ. ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳನ್ನ ಈಗ ಥಿಯೇಟ್ರಲ್ಲೇ ಬಿಡುಗಡೆ ಆಗದಿದ್ರು ಅವ್ರು ಓ ಟಿ ಟಿಲಿ ಬಂದು ದುಡ್ಡು ಮಾಡ್ಕೊಳ್ತಾ ಇದ್ದಾರೆ. ಆ ರೀತಿ ಚಿತ್ರಗಳು ಮತ್ತು ಹೊರ ರಾಜ್ಯದ ಚಿತ್ರಗಳು ನಮ್ಮಲ್ಲೂ ಬಂದು ಯಶಸ್ವಿ ಪ್ರದರ್ಶನ ಕಾಣ್ತಾ ಇದ್ದಾವೆ. ಹೀಗಿದ್ದಾಗ ನಮ್ಮದೇ ರಾಜ್ಯದ ನಮ್ಮದೇ ಸ್ಟಾರ್ ನಟಗಳನ್ನ ಇಟ್ಕೊಂಡ ಚಿತ್ರಗಳು ಓಡ್ತಾ ಇಲ್ಲ. ಒಂದು ರೀತಿ ನಿರ್ದೇಶಕ ಮತ್ತು ನಿರ್ಮಾಪಕ ಮತ್ತು ನಟ ಇವ್ರು ಮೂರು ಜನನೂ ಸೋತಿದಾರಾ ಅಂತ.
ಇಲ್ಲಿ ನಿರ್ಮಾಪಕ ಸೋತಿದ್ದಾನೆ ಅಂತ ಖಂಡಿತ ಹೇಳ್ಬೋದು. ಯಾಕೆಂದರೆ ನಿರ್ಮಾಪಕ ಎಲ್ಲಿ ಸೋಲ್ತಾನೆ ಅಂದರೆ ಅವನು ಕಷ್ಟಪಟ್ಟು ದುಡ್ಡನ್ನು ತಗೊಂಡು ಬರ್ತಾನೆ, ಅವನು ಥಿಯೇಟ್ರಿಗೂ ತರ್ತಾನೆ, ಪಾಪ ಪ್ರಯತ್ನ ಪಡ್ತಾನೆ, ಅಡ್ವರ್ಟೈಸ್ ಅವ್ನ ಕೈಲಾದಷ್ಟು ಅಡ್ವರ್ಟೈಸ್ಗಳೆಲ್ಲ ಕೊಟ್ಟು ಥೇ ಜನ ಬರ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ಯಾರೂ ಬರದೇ ಇದ್ದಾಗ ಪಾಪ ಅವನು ಸೋತಿದ್ದಾನೆ ಅಂತ ಹೇಳ್ಬೋದು. ಆದರೆ ಆ್ಯಕ್ಟರ್ಗಳು ಯಾರೂ ಸೋತಿಲ್ಲ.
ಈಗ ಕಡೆಯದಾಗಿ ನರಸಿಂಹಲವರು ಅಧ್ಯಕ್ಷರಾಗಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಿಮ್ಮೆಲ್ಲರ ಮುಂದಾಳತ್ವದಲ್ಲಿ ಚಿತ್ರರಂಗದ ಒಂದಷ್ಟು ಸಮಸ್ಯೆಗಳನ್ನು, ಒಡಕನ್ನು ಎಲ್ಲವನ್ನೂ ಸರಿ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀರಾ?
ಖಂಡಿತವಾಗಲೂ, ಯಾಕೆಂದರೆ ಎಲ್ಲರೂ ಹುಮ್ಮಸ್ಸಿಂದ ಇದ್ದೀವಿ. ಖಂಡಿತವಾಗಲೂ ಒಂದು, ಯಾಕೆಂದರೆ ಈಗ ಆಗಿರ್ತಕ್ಕಂಥವ್ರು ಆ ಥಿಯೇಟರ್ ಅಂದರೆ ಎಕ್ಸಿಬಿಟರ್ ಸೆಂಟರ್ ಇರ್ತಕ್ಕಂಥ ಒಬ್ಬ ಅಧ್ಯಕ್ಷ ಆಗಿದ್ದಾನೆ. ನಮ್ಮ ನಿರ್ಮಾಪಕನಿಗೂ ಎಕ್ಸಿಬಿಟರ್ಗೂ ಹೆಚ್ಚಿಗೆ ಒಂದು ಸ್ವಲ್ಪ ಮನಸ್ತಾಪಗಳು ಇವೆಲ್ಲ ಇರ್ತಿತ್ತು. ಈಗ ಅವ್ರೇ ಆಗಿರೋದ್ರಿಂದ ಏನಾದರೂ ಒಂದು ಹೊಸ ಪ್ರಯತ್ನವನ್ನು ಪಟ್ಟು ಒಂದು ಒಳ್ಳೆಯ ವಾತಾವರಣವನ್ನು ಉಂಟು ಮಾಡೋದ್ರಲ್ಲಿ ನರಸಿಂಹಲು ಪ್ರಯತ್ನ ಪಡ್ತಾರೆ. ಅವ್ರ ಜೊತೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ಬೋದು.
Thank you sir. ಇದಿಷ್ಟು ಸಿದ್ದೇಗೌಡರು ನಿರ್ಮಾಪಕರು ಹಾಗೂ ನಿರ್ದೇಶಕರು ಅವರ ಮಾತಾಗಿತ್ತು. ಅಂದರೆ ನಾವೀಗ ಆಯ್ಕೆಯಾಗಿ ಹೋಗಿದ್ದೀವಿ, ಚಿತ್ರರಂಗದಲ್ಲಿ ಒಂದಷ್ಟು ಸಮಸ್ಯೆಗಳಿದೆ, ನಿರ್ಮಾಪಕ ಒಂದಷ್ಟು ಸವಾಲುಗಳನ್ನು ಎದುರಿಸ್ತಾ ಇದ್ದಾನೆ, ಅವುಗಳೆಲ್ಲದರಿಗೆ ಬಗೆಹರಿಸೋ ನಿಟ್ಟಿನಲ್ಲಿ ಅದರ ಜೊತೆಗೆ ಹೊಸ ನಿರ್ಮಾಪಕರಿಗೆ ಒಂದಷ್ಟು ತರಬೇತಿ ಕೊಡೋ ನಿಟ್ಟಿನಲ್ಲಿ ರಾಷ್ಟ್ರಾದ್ಯಂತ ಸೆಮಿನಾರ್ಗಳನ್ನು ಹಮ್ಮಿಕೊಳ್ತೀವಿ, ಚಿತ್ರರಂಗವನ್ನು ಬೆಳೆಸೋ ನಿಟ್ಟಿನಲ್ಲಿ ನಾವು ಶ್ರಮವನ್ನು ಹಾಕ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Kendaganna G B Sarguru, Indian T V, Mysuru.